ಹಾಯ್, ನಾನು ಟರ್ಬೋ ವಿಲನ್. ತಮ್ಲೈನಲ್ಲಿ ನೋಡ್ದಂಗೆ ಇದು ನನ್ನ ಫಸ್ಟ್ ವಿಡಿಯೋ. ವಿಡಿಯೋ ಸ್ಟಾರ್ಟ್ ಮಾಡಬೇಕು ಅಂತ, ಯೂಟ್ಯೂಬ್ ಮಾಡಬೇಕಂತ ಅಂದ್ಕೊಂಡು ಯಾವುದ್ರ ಬಗ್ಗೆ ಮಾಡೋಣ ಅಂತಿದ್ದೆ. ನನಗೆ ಸ್ವಲ್ಪ ಏನು ಗಾಡಿಗಳ ಮೇಲೆ ಇಂಟ್ರೆಸ್ಟ್ ಇರೋದ್ರಿಂದ, ಗಾಡಿಗಳು ಕಾರ್ಗಳ ಮೇಲೆ ಇಂಟ್ರೆಸ್ಟ್ ಇರೋದ್ರಿಂದ ಮೋಟೋ ವ್ಲಾಗೇ ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಹಂಗೆ ಸ್ಕ್ರಾಲ್ ಮಾಡ್ತಾ ನೋಡ್ತಾ ಇದ್ದೆ, ಅಂದರೆ ಏನೇನು ಸೆಟಪ್ ಮಾಡಬೇಕಂತ. ಅದರಲ್ಲಿ ನೋಡ್ದಂಗೆ ಈ ಮೋಟೋ ವ್ಲಾಗಿಂಗ್ ಮಾಡ್ತೀನಿ ಅಂತಂದರೆ ಹೆಲ್ಮೆಟ್ಟು ಐದು ಸಾವಿರ, ಆರು ಸಾವಿರ, ಕ್ಯಾಮ್ರಾ ಮೂವತ್ತು ಸಾವಿರ, ಅದಕ್ಕೊಂದು ಅಡ್ಯಾಪ್ಟ್ರು. ನನಗೆ ಗೊತ್ತಿಲ್ಲ, ಗೋಪ್ರೋದವರು ಡೈರೆಕ್ಟಾಗಿ ಜಾಕ್ನೇ ಕೊಡ್ಬೋದಾಗಿತ್ತು ಯಾವುದು ಮೈಕ್ ಸೆಟಪ್ ಮಾಡೋಕ್ಕೆ, ಅದಕ್ಕೆ ಯಾಕೆ ಅಡಿಷ್ನಲ್ ಅಡ್ಯಾಪ್ಟ್ರ್ ಕೊಟ್ಟಿದ್ದಾರೆ ಅಂತ. ಅಡ್ಯಾಪ್ಟ್ರಿಗೊಂದು ಐದು ಸಾವಿರ, ತಿರ್ಗಾ ಮೈಕಿಗೊಂದು ಎಂಟು ಸಾವಿರ, ಹಿಂಗೆ ಎಲ್ಲ ಲೆಕ್ಕಾಚಾರ ಹಾಕಿದ್ರು ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ಆಗುತ್ತೆ. ಮಿಡಲ್ ಕ್ಲಾಸ್ ಜೀವನನೇ ಇಷ್ಟು. ಏನೋ ಒಂದು ಮಾಡಬೇಕು ಅಂತ ಅನ್ಕೋತೀವಿ, ಏನೋ ಒಂದು ಆಗುತ್ತೆ. ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಲ್ಲ, ಮಿಡಲ್ ಕ್ಲಾಸ್ ಜೀವನದಲ್ಲಿ ಉಡ್ಲೇಬಾರ್ದು. ಇಲ್ಲ ಒಂದು ರಿಚ್ ಆಗಿ ಕೊಡಬೇಕು, ಇಲ್ಲ ಒಂದು ತುಂಬ ಪೂರಾಗಿ ಕೊಡಬೇಕು. ಎಲ್ಲರೂ ಹೇಳ್ತಾರೆ, ಹಾಂ, ನಿಮಗಿಂತ ಕೆಳಗಿರೋರ್ನ ನೋಡಿ ಸಮಾಧಾನ, ಇರೋ ಲೈಫ್ಗೆ ಸಮಾಧಾನ ಪಡ್ಕೊಂತ. ಅದು ಆ ಥರ ಅಲ್ಲ. ತುಂಬ ಆಸೆಗಳು ದೊಡ್ಡದಿರುತ್ತೆ, ತುಂಬ ಕನಸುಗಳು ದೊಡ್ಡದಿರುತ್ತೆ. ಇದೇ ನಮ್ಮ ಜೀವನದಲ್ಲಿ ನಡೆಯೋದು. ಅದನ್ನು ಮೇಲ್ಗಡೆ ಮೇಲ್ಗಡೆ ಹೋಗ್ತಾ ಇರಬೇಕು ಹೊರತು ಕೆಳಗಡೆ ಹೋಗೋದಲ್ಲ. ನನ್ನೊಂಥರ ದರಿದ್ರ ಲೈಫು ಏನಪ್ಪ ಅಂತಂದರೆ, ಲಕ್ಷ್ಮಿ ಕೈಯಲ್ಲಿ ಇರಲ್ಲ, ಬಂದರೂ ಐದು ನಿಮಿಷ ಇರಲ್ಲ. ಇನ್ನು ಅದೃಷ್ಟ ಲಕ್ಷ್ಮಿ ಅಂತ ಹೋಗ ಬೋಳಿ ಮಗನೇ ಅಂತ ಎಡಗಲ್ಲಲ್ಲಿ ಉದ್ಬಿಟ್ಟು ಹೊಂಟೋಗ್ಬಿಟ್ಟಿದ್ದಾಳೆ. ಅಂಥದ್ರಲ್ಲಿ ವಿಹಾರಿ ಅವ್ರದ್ದು ರೀಲ್ಸ್ ನೋಡಿದೆ. ಅದಕ್ಕೆ ಏನು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ನಾನು ಕಾಂಟೆಸ್ಟಲ್ಲಿ ಎಂಟ್ರಿ ಆದೆ. ಸುಮ್ಮನೆ ಆಗಿದ್ದೆ, ಅದೆಲ್ಲ ಬರೋದಿಲ್ಲ ನನಗೆ, ಹಾಗೆ ಹೀಗೆ ಅಂತ ಅಂದ್ಕೊಂಡು. ಒಂದಿನ ಕಾಲ್ ಬಂತು ಅವ್ರ ಕಡೆಯಿಂದನೇ, ಏನಂತ ನೀವು ಗೋಪ್ರೋ ವಿನ್ ಆಗಿದ್ದೀರಾ ಅಂತ. ಅದಾದಮೇಲೆ ನನಗೂ ಟೈಮ್ ಆಗಿರಲಿಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ. ಸ್ಯಾಟರ್ಡೆ ಹೋಗಿ ಕಲೆಕ್ಟ್ ಮಾಡ್ಕೊಬಂದೆ. ಏನಂತಾರೆ ಅಂತಂದರೆ, ಈ ಯಾವುದಾದ್ರೂ ಒಳ್ಳೆ ಕೆಲಸ ಮಾಡೋಕ್ಕಿಂತ ಮುಂಚೆ ಯಾರು ನಮ್ಗೆ ಸಹಾಯ ಮಾಡಿರ್ತಾರೆ ಅವ್ರನ್ನ ನೆನೆಸ್ಕೋಬೇಕು ಅಂತ ಹೇಳ್ತಾರೆ. ಅದೇ ರೀತಿ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಕೆ ಫಿಫ್ಟಿ ತ್ರೀ ವಿಹಾರಿ ಅವ್ರಿಗೆ. ಓಕೆ, ನೋಡಿ, ನಾನು ಜನಗಳಿಗೆ ಏನು ಹೇಳೋದು ಅಂತ ಹೇಳಿದ್ರೆ, ಈ ಮೋಟೋ ವ್ಲಾಗಿಂಗ್ ಇರ್ಬೋದು, ಬೇರೆ ಬೇರೆ ವ್ಲಾಗ್ಸ್ ಇರ್ಬೋದು, ತುಂಬ ಕಷ್ಟ ಇದೆ. ಅಂದರೆ ಅದಕ್ಕೆ ಅಂತ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ, ಈ ಥರದ್ದೆಲ್ಲ ಆಗುತ್ತೆ. ಅದರಿಂದ ನೀವು ನೋಡೋದ್ರಲ್ಲಿ ನೀವು ನಿಮಗೆ ಕಂಟೆಂಟ್ ಇಷ್ಟ ಆಯಿತು ಅಂತ ಹೇಳಿದ್ರೆ, ಅಥವಾ ಏನೋ ಒಂದು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ. ಇದರಿಂದ ತುಂಬ ಅವರು ಅವ್ರಿಗೂ ಅವ್ರು ಏನೋ ಒಂದು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹೆಲ್ಪ್ ಇನ್ the sense ಏನಂತಂದರೆ ಮೋಟಿವೇಶನ್ ಆಗುತ್ತೆ ಅಷ್ಟೇ. ಈಗ ಈ ಥರ ಲೈಕು, ಒಂದು ಶೇರು, ಒಂದು ಕಮೆಂಟ್ ಮಾಡೋದ್ರಿಂದ ಅವ್ರಿಗೂ ಮೋಟಿವೇಶನ್ ಆಗುತ್ತೆ. ಮುಂದೆ ವೀಡಿಯೋಗಳು ಜಾಸ್ತಿ ಜಾಸ್ತಿ ಬರ್ತಾ ಇರುತ್ತೆ. ಒನ್ಸ್ ಅಗೇನ್ ನಾನು ಕೆ ಫಿಫ್ಟಿ ತ್ರೀ ವಿಹಾರಿ ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂದೆ ನನ್ನ ಮುಂದೆ ನನ್ನ ಚಾನಲಲ್ಲೂ ಮೋಟೋ ವ್ಲಾಗ್ಸ್ ಬರ್ತಾ ಇರತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತೀನಿ, ಇನ್ನು ಮುಂದೆ ನೋಡ್ತಾ ಇರಿ. ಹೀಗೆ ನಾನು ಸಪೋರ್ಟ್ ಮಾಡ್ತಾಯಿರಿ, ನಮ್ಮ ಮೈಸೂರು ಹುಡುಗರನ್ನ ಬೆಳೆಸ್ತಾನೆ ಇರಿ. ಓಕೆ, ನನ್ನೇ ಅಂತಲ್ಲ, ಎಲ್ಲ ಯೂಟ್ಯೂಬರ್ಸ್ನು ಬೆಳೆಸ್ತಾನೆ ಇರಿ. Until my next video, thank you.